ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಮನೆ ಮಗಳು ವನಿತಾ. ಅಡಿಕೆ ಅನ್ನೋದು ಕೇವಲ ಒಂದು ಆಹಾರ ಉತ್ಪನ್ನವಷ್ಟೇ ಅಲ್ಲ, ಅದರಲ್ಲಿ ಔಷಧಿಯ ಗುಣವೂ ಅಡಗಿದೆ. ಹಾಗೆಯೇ ನಮ್ಮ ಸಂಪ್ರದಾಯದಲ್ಲಿಯೂ ಮಹತ್ತರ ಸ್ಥಾನವನ್ನ ಹೊಂದಿದೆ. ಕೃಷಿ ರಂಗದಲ್ಲಿ ಗಟ್ಟಿ ಬೆಳೆ ಎಂಬ ಹೆಗ್ಗಳಿಕೆಯನ್ನ ಪಡೆದಿರುವ ಈ ಅಡಿಕೆ ಬೆಳೆ ಬೆಳೆಯುವಲ್ಲಿ ಎಲ್ಲರೂ ಯಶಸ್ವಿಯಾಗಿ ಬಿಡೋದಿಲ್ಲ. ಗಟ್ಟಿ ಬೆಳೆಯ ಗಟ್ಟಿ ರಹಸ್ಯ ಅರಿತರೆ ಮಾತ್ರ ಯಶಸ್ಸು ಸಾಧ್ಯ. ಹೀಗೆ ಸಾಲಾಗಿ ನಿಂತು ತನ್ನ ಸೌಂದರ್ಯವನ್ನ ಬಿಂಬಿಸುತ್ತಿರುವ ಅಡಿಕೆ ಮರದ ಸಾಲುಗಳು. ಅಡಿಕೆ ತೋಟದಲ್ಲಿ ಖುಷಿ ಖುಷಿಯಾಗಿ ಮಾತನಾಡುತ್ತಾ ಕೃಷಿಯ ರಹಸ್ಯಗಳನ್ನ ಅರಿಯುತ್ತಿರುವ ಕೃಷಿಕರು. ಇವೆಲ್ಲ ದೃಶ್ಯಗಳು ಕಂಡಿದ್ದು ಚನ್ನಗಿರಿ ತಾಲೂಕು ಮುದ್ದಿಗಿರಿ ಗ್ರಾಮದಲ್ಲಿ. ಕೃಷಿಕ ಬೀರಣ್ಣ ಅವರು ಸಾವಯವ ಕೃಷಿ ಮಾರ್ಗವನ್ನ ಅನುಸರಿಸಿ ತಮ್ಮ ಅಡಿಕೆ ತೋಟಕ್ಕೆ ಡಾಕ್ಟರ್ ಸಾಯಿಲ್ ಅರೇಕಾ ಸ್ಪೆಷಲ್ ಬಳಸಿ ಬೆಳೆಯನ್ನ ಬೆಳೆದಿದ್ದಾರೆ. ಕೃಷಿ ತ್ಯಾಜ್ಯವನ್ನ ಮಣ್ಣಿನಲ್ಲಿ ಮಲ್ಚಿಂಗ್ ಮಾಡಿ ಬೆಳೆಗೆ ಉತ್ತಮ ಪೋಷಕಾಂಶ ನೀಡಿದ್ದಕ್ಕೆ ಮಣ್ಣಿನಲ್ಲಿ ಫಲವತ್ತತೆ ಹೆಚ್ಚಾಗಿ ಅಡಿಕೆ ಬೆಳೆ ಸಮೃದ್ಧಿಯಾಗಿ ಕಾಯಿಗಳು ದಪ್ಪಾಗಿ ಬೆಳೆದು ಬಂದಿವೆ. ಡಾಕ್ಟರ್ ಸಾಯಿಲ್ ಅರೇಕಾ ಸ್ಪೆಷಲ್ ರೈತ ಬೀರಣ್ಣ ಅವರ ತೋಟದಲ್ಲಿ ತನ್ನ ಚಮತ್ಕಾರವನ್ನ ತೋರಿಸಿ ಅಡಿಕೆಯನ್ನ ಆರೋಗ್ಯವಾಗಿ ಬೆಳೆಸಿದೆ. ಕೃಷಿ ತ್ಯಾಜ್ಯವನ್ನ ಮಣ್ಣಿನಲ್ಲಿ ಮಲ್ಚಿಂಗ್ ಮಾಡಿದ್ರೆ ಏನೆಲ್ಲ ಅನುಕೂಲವಾಗುತ್ತದೆ ಎಂದು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಅವರು ಈ ಸಂದರ್ಭದಲ್ಲಿ ಮಾಹಿತಿ ನೀಡಿದ್ರು.
ಚನ್ನಗಿರಿ ತಾಲೂಕು ಮುದಿಗೆರೆ ಗ್ರಾಮದ ಸಣ್ಣಕ್ಕಿ ವೀರಣ್ಣನವರ ತೋಟದಲ್ಲಿದ್ದೀವಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಮತ್ತೊಮ್ಮೆ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತಾವು ಇತ್ತೀಚೆಗೆ ಮೈಕ್ರೋಬಿ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಡೆದಂಥ ಕ್ವಿಜ್ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ವಿ. ಹಿಂದಿನ ವಾರ
ಬಂದು
ನಿಮ್ಮನ್ನು ಸನ್ಮಾನ ಕೂಡ ಮಾಡಲಾಗಿತ್ತು. ನೀವು ಇಲ್ಲಿ ಎರಡು ತೋಟಗಳನ್ನು ನೀವು ಮಾಡ್ತಾ ಇದ್ದೀರಾ. ಇದು ಎಷ್ಟು ಎಕರೆ ಇದೆ ಅಣ್ಣ ಇದು ಜಮೀನು?
2 ಎಕರೆ ಇದೆ.
ಇದು 2 ಎಕರೆ ಇದೆ. ಸೊ ಇದರಲ್ಲಿ ನೀವು ಡಾಕ್ಟರ್ ಸಾಯಿಲ್ನ ಬಳಸಿದ್ದೀರಾ?
ಬಳಸಿಲ್ಲ.
ಆ ತೋಟದಲ್ಲಿ ಬಳಸಿಲ್ಲ.
ಬಳಸಿಲ್ಲ.
ಈ ತೋಟದಲ್ಲಿ ಬಳಸಿರೋದ್ರಲ್ಲ ಏನಾದರೂ ಗಮನಾರ್ಹ ಬದಲಾವಣೆಗಳು, ನಿಮ್ಮ ಗಮನಕ್ಕೆ ಬಂದಿರತಕ್ಕಂಥ ಬದಲಾವಣೆಗಳ ಬಗ್ಗೆ?
ನಮ್ಮ ಗಮನಕ್ಕೆ ಬಂದಿರೋದು ಅಂದರೆ ಬದಲಾವಣೆ ಆಗಿದೆ. ಈಗ ನಾವೀಗ ಹಾಕಿದ ನಂತರ, ಜನವರಿಯಿಂದ ಹಾಕಿದ ನಂತರ ನೋಡ್ತಾ ಇದ್ದೀವಿ, ಆವಾಗಲಿಂದಲೂ ಬದಲಾವಣೆ ಆಗಿದೆ. ಆ ತೋಟದಲ್ಲಿ ಈ ಥರ ಇಲ್ಲ. ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಹೋಲಿಸ್ಕೊಂಡ್ರೆ ನಮಗೆ ಇದರಲ್ಲಿ ಉತ್ತಮ ಅನಿಸ್ತಾ ಇದೆ. ನಮಗೆ ಡಾಕ್ಟರ್ ಸಾಯಿಲ್ ಹಾಕೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ನಮಗೆ ಅನ್ನಿಸ್ತಾ ಇದೆ.
ಸೊ ಆ ಕಡೆ ತೋಟದಲ್ಲಿ ಹಾಕಿರಲಿಲ್ಲ.
ಹಾಕಿರಲಿಲ್ಲ.
ಹಾಂ, ಸೊ ಅಲ್ಲಿ ಹೆಚ್ಚು ಮರಗಳು ಹೋದ್ವು ಅಂತ ನೀವೇ ಹೇಳ್ತಾ ಇದ್ವಿ.
ಮರಗಳು ಹೋಗಿದ್ದಾವೆ, ಹೋಗ್ತಲೂ ಅದಾವೆ ಇನ್ನೂ.
ಹೋಗ್ತಾನೆ ಇದೆ.
ಹಾಂ,
ಸೊ ಇಲ್ಲಿ ಯಾವುದೇ ಮರಗಳು ಹೋಗಿಲ್ಲ.
ಇನ್ನೂ ಹೋಗಿಲ್ಲ.
ಇಳುವರಿನಲ್ಲಿ ಏನಾದರೂ ವ್ಯತ್ಯಾಸ ನಿಮಗೆ?
ಇಳುವರಿಯಲ್ಲಿ ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗೇ ಬಂದಿದೆ.
ಚೆನ್ನಾಗಿದೆ.
ಹ್ಞೂ
ಅಂದರೆ ಹೋದ ವರ್ಷ 5 ಕ್ವಿಂಟಲ್ ಆಯಿತಾ, ಈ ವರ್ಷ 10 ಕ್ವಿಂಟಲ್ ಲೆಕ್ಕಾಚಾರಕ್ಕೆ ಆಗಿದೆ ಸರ್.
ಓಕೆ ಓಕೆ ಒಟ್ಟು ನಿಮಗೆ ಅದು ಹೆಚ್ಚು ಚೆನ್ನಾಗಿ ಇದಾಗಿದೆ ಅಂತ ಅನಿಸ್ತಾ ಇದೆ ನಿಮ್ಮ ಮನಸ್ಸಲ್ಲಿ.
ಡಾಕ್ಟರ್ ಸಾಯಿಲ್ ನಮಗೆ ಒಳ್ಳೆಯ ಇದು, ಕಡಿಮೆ ಖರ್ಚಲ್ಲೇ ನಾವೀಗ ರಾಸಾಯನಿಕ ಬಿಟ್ಟು ಜೈವಿಕ ಅಲ್ಲ ಜೈವಿಕ ಗೊಬ್ಬರಕ್ಕೆ ಇದು ಮಾಡಬೇಕು ಅಂತ ಹೊರಟು.
ಹಾಂ ಹಾಂ ಗೊಬ್ಬರ, ಜೈವಿಕ ಗೊಬ್ಬರಗಳು. ಹಾಂ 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 ಹ್ಞೂ ಸೊ ಖರ್ಚು ಕಡಿಮೆ ಆಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಕಡಿಮೆ ಖರ್ಚು ಇದು.
ಹ್ಞೂ ಹ್ಞೂ ಸರ್, ಈಗ ನೀವು ಕಾಯಿನಲ್ಲಿ ಸಿಪ್ಪೆಗಳು ಈ ಹೆಚ್ಚು ಇದು ಆಗ್ತಾಯಿತ್ತು, ದಪ್ಪ ಇರ್ತಾಯಿತ್ತು. ಇವಾಗ ಈ ಸರಿ ಇದನ್ನು ಬಳಸಿದ ಮೇಲೆ ಸಿಪ್ಪು ಕಡಿಮೆ ಆಗಿ ಕಾಯಿ ತೂಕ ಜಾಸ್ತಿ ಆಗಿದೆ ಅಂತಕ್ಕಂಥದ್ದು ನಿಮ್ಮ ಅಭಿಪ್ರಾಯ.
ಹೌದು ಹೌದು, ಅಭಿಪ್ರಾಯ ಇದೆ.
ಹಾಂ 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 ಮಣ್ಣಿನಲ್ಲಿ ಹೆಚ್ಚು ಏನಾದರೂ ಎರೆಹುಳುಗಳು ಇರ್ಬೋದು ಅಥವಾ ಮೆದು ಆಗಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಏನಾದರೂ ನಿಮ್ಮ ಗಮನಕ್ಕೆ ಬಂದಿದೆಯಾ?
ಹಾಂ, ನಾವು ಎರೆಹುಳು ಇದ್ದವು ಮಳೆಗಾಲದಲ್ಲಿ ಎಲ್ಲ ಮೇಲೆಲ್ಲ ಕಾಣೋದು.
ಹ್ಞೂ
ಅಂದರೆ ನಾವು ಕಳೆ ಹಂಗೆ ಬಿಟ್ಟಿದ್ವಿ. ಈಗ ಈಗ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇದು ಮಾಡಿದ್ದೀವಿ.
ಕ್ಲೀನ್ ಮಾಡೋದಕ್ಕೆಲ್ಲ ಇದಾಗಿದೆ.
ಹ್ಞೂ ಹ್ಞೂ
ಆವಾಗೆಲ್ಲ ಇಷ್ಟೆತ್ರ ಕಳೆ ಇದ್ದಾಗೆಲ್ಲ ಕಾಣವು ಎರೆಹುಳುಗಳು.
ಹ್ಞೂ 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 ಕಳೆಹುಳುಗಳ ಲಕ್ಷಣ ಏನಂತಂದರೆ ಅವು ನಮಗೆ ಪೂರಕ ವಾತಾವರಣ ಮೇಲ್ಗಡೆ ಇಲ್ಲ ಅಂತಂದಾಗ ಅದು ಸಹಜವಾಗಿ
ಅದೇ
ಹ್ಞೂ,
ಬೆಳಗಿನ ತನಕ ಇರುತ್ತೆ, ನಂತರದಲ್ಲಿ ಅದೇನು ಒಳಗಡೆ ಸೇರ್ಕೊಳ್ಳುತ್ತೆ.
ಬೆಳಗ್ಗೆ ಸೇರ್ಕೊಂತ
ಒಳಗಡೆ ಸೇರಿ
ನಾವಿಲ್ಲಿ ಏನಾದರೂ ಹೆಚ್ಚು ತೊಂದರೆ ಮಾಡ್ತಾ ಇದ್ದೀವಿ ಅಂದರೆ ಅದು ಬೇರೆ ಕಡೆ ಹೋಗುತ್ತೆ, ಮತ್ತೆ ತಿರ್ಗಾ ವಾತಾವರಣ ಪೂರಕ ಅಂದರೆ ಮತ್ತೆ ಇಲ್ಲಿ ಬರುತ್ತೆ.
ಬೇರೆ ಕಡೆ ಮತ್ತೆ ಸೇರ್ಕೊಂತ
ಇಲ್ಲಿ ಬರ
ಹಾಂ
ಇಲ್ಲ. ಈ ಸರಿ ನಾವು ಭಾಳ ಕಳೆ ಕೇಳ್ರಿ, ಇವರೆಲ್ಲ ಇಷ್ಟೆತ್ರ ಆಗಿತ್ತು. ನಾನು ಈ ಮಲ್ಚಿಂಗ್ ಅಲ್ಲ ರೂಟ್ ಹೊಡ್ಸಾಗ
ಇವ್ರು ಮಲ್ಚಿ ಮೊನ್ನೆ ಮಲ್ಚಿಂಗ್ ಮಾಡಿರೋದು ಅಷ್ಟೇ ಸರ್. ಇಷ್ಟತ್ರ ಹುಲ್ಲಿತ್ತು,
ಮಸ್ತು
ಹ್ಞೂ ಹ್ಞೂ
ಹುಲ್ಲಿತ್ತು, ಇದುವರೆಗೂ ಹೊಡೆದದ್ದೇ ಇಲ್ಲ.
ಏನೂ ಆಗಿಲ್ಲ. ದನ ಬಿಡ್ತಾರೆ ಅನ್ನೋದು ಒಂದು ಬಿಟ್ಟರೆ ಅಡಿಕೆ ಕಾಯಿ
ದನ ಬಿಡ್ತಾರೆ ಅಂತೇಳಿ
ಇರಲಿ ಬಿಡಿ, ಕಸ ಹೆಚ್ಚು ಬೆಳೆದಷ್ಟು ನೀವು
ಆಡ್ದಕ್ಕೆ ತೊಂದರೆ ಆಗುತ್ತೆ.
ಹಾಂ, ಕಸ
ಖುಷಿ ಪಡಿ, ಯಾಕೆಂದರೆ ಕಸನೇ ನಿಮಗೆ ಲಕ್ಷ್ಮಿ ಹೊಲದಲ್ಲಿ.
ಹ್ಞೂ
ಅದು ಎಷ್ಟು ಹೆಚ್ಚು ನೆಲಕ್ಕೆ ಹೋಗುತ್ತೋ ನಿಮ್ಮ ಫಸಲಲ್ಲಿ ಅಷ್ಟು ಲಕ್ಷ್ಮಿ ಬರುತ್ತೆ. ಇದು 100ಕ್ಕೆ 100 ಕೂಡ ಹೌದು.
ಲಕ್ಷ್ಮಿ ಬರುತ್ತೆ, ಸತ್ಯನೇ ಇರುತ್ತೆ ಸರ್.
ಹಾಂ
ಈಗ ಔಷಧಿ ಬರೋದ್ಕಿಂತ ಮುಂಚೆ ಸಹ ಎಲ್ಲ ತೋಟಗಳು ಎಲ್ಲ ಇಳುವರಿ ಚೆನ್ನಾಗಿ ಬರೋವು.
ಹ್ಞೂ
ಈ ಔಷಧಿ ಬಂದಮೇಲೆ ಇಳುವರಿ ಕಡಿಮೆ ಆಗಿರೋದು,
ಈ ರೌಂಡ್ ಅಪ್ ಬಂದಮೇಲೆ ಇದು ಈ ಥರ
ಸೊ ಔಷಧಿಗಳು ಬಂದಮೇಲೆ, ರಾಸಾಯನಿಕ ಗೊಬ್ಬರಗಳು ಬಂದ ಮೇಲೆ
ಇಳುವರಿ ಕಡಿಮೆ ಆಗಿ ಸಾವಯವ ಮೊದಲೆಲ್ಲ ಕೊಟ್ಟಿಗೆ ಗೊಬ್ಬರ ಹಾಕಾರಲ್ಲ ನಮ್ಮ ಅಪ್ಪರು 15 ಕ್ವಿಂಟಲ್ 20 ಕ್ವಿಂಟಲ್ ಅಡಿಕೆ ಆಗೋದು. 1200 ಗಿಡಕ್ಕೆ 30 ಕ್ವಿಂಟಲ್ ಅಡಿಕೆ ಆಗಿದೆ.
ಖಂಡಿತ ಈಗಲೂ ಕೂಡ ನೀವು 15-20 ಕ್ವಿಂಟಾಲನ್ನು ಖಂಡಿತ ತೆಗಿಬೋದು.
ಆಗಿದೆ. ಈಗ ಇವಾಗ ನಾವು 20 ಕ್ವಿಂಟಲ್ ತೆಗಿಯೋಕ್ಕಾಗ್ತಾ ಇಲ್ಲ. ಹ್ಞೂ
ತೆಗಿಬೋದು,
ಆಮೇಲೆ ಇವುಗಳ ಆಯುಷ್ಯವನ್ನು ಹೆಚ್ಚು ಮಾಡ್ಬೋದು.
ಮಾಡ್ಬೋದು.
ಮರ ರೋಗ ಬೀಳಲ್ಲ.
ರಾಸಾಯನಿಕವನ್ನು ಬಿಟ್ಟರೆ
ಅದೇ
ಹ್ಞೂ
ಇವುಗಳ ಆಯುಷ್ಯ ಮತ್ತು ಮಣ್ಣಿನ ಆಯುಷ್ಯ ಮತ್ತು ನಮ್ಮ ಆಯುಷ್ಯ ಎರಡೂ ಚೆನ್ನಾಗಿ, ಎಲ್ಲದೂ
ಆಯುಷ್ಯ ನಿಮ್ಮ ಎಲ್ಲವೂ ಚೆನ್ನಾಗಿ.
ಚೆನ್ನಾಗಿ
ಚೆನ್ನಾಗಾಗುತ್ತೆ. ಕಡಿಮೆ ಖರ್ಚಿನಲ್ಲಿ ನೀವು ಯಶಸ್ವಿ ಕೃಷಿಕರಾಗ್ಬೋದು. ಸೊ ನೀವು ಒಟ್ಟಾರೆ ನಿಮ್ಮ ಅಭಿಪ್ರಾಯ ಏನು ಅಂದರೆ ರಾಸಾಯನಿಕವನ್ನು ಬಿಟ್ಟು ಕೃಷಿ, ಇದು ಸಾವಯವ ಕೃಷಿಯನ್ನು
ಸಾವಯವ ಕೃಷಿಗೆ ಹೋಗ್ಬೇಕು ಅಂತಲೇ ಈಗ ನಾವು.
ಸಾವಯವ ಇರೋದು.
ನೋಡಿದ್ರಲ್ಲ ರೈತ ಬಾಂಧವರೇ, ಸಾವಯವ ಕೃಷಿಯಲ್ಲಿ ಎಂತಹ ಜ್ಞಾನ ಅಡಗಿದೆ ಅಂತ. ಇಂತಹ ಜ್ಞಾನವನ್ನ ನೀವು ಕಂಡುಕೊಂಡು ಸಾವಯವ ಕೃಷಿಯಲ್ಲಿ ಯಶಸ್ಸನ್ನ ಪಡೆದುಕೊಳ್ಳಿ. ಇದಾಗಿತ್ತು ಈ ದಿನದ ಕೃಷಿ ಅಪ್ಡೇಟ್ಸ್. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ಮೈಕ್ರೋಬಿ ಟಿವಿ ನೋಡ್ತಾ ಇರಿ. ಧನ್ಯವಾದಗಳು.